ನಮಸ್ತೆ ಎಲ್ಲರಿಗೂ. ನಾನು ಗಾರ್ಡನ್ ಅಪ್ಡೇಟಲ್ಲಿ ಇವತ್ತು ಏನೇನು ಮಾಡಿದ್ದೀನಿ, ಯಾವ ಥರ ಹೂವು ಇದ್ದಾವೆ ಎಲ್ಲ ತೋರಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇವು ರೈನ್ ಲಿಲ್ಲಿ. ನಾನು ಮೇಲ್ಗಡೆ ಇರೋದೆಲ್ಲ ಕ್ಲೀನ್ ಮಾಡಿ ಇವಕ್ಕೂ ಮಣ್ಣು ಲೂಸ್ ಮಾಡಿದ್ದೀನಿ. ಇದು ಅಷ್ಟೇ ಮೊಗ್ಗೆಲ್ಲ ಆಗೋಗಿರೋವು. ಆಮೇಲೆ ಉದ್ದುದ್ದ ಎಲೆ ಬಂದಿತ್ತಲ್ಲ ಜಾಸ್ತಿ, ಅವನ್ನೆಲ್ಲ ಕಟ್ ಮಾಡಿ ಪ್ರೂನ್ ಮಾಡಿದ್ದೀನಿ. ಸ್ವಲ್ಪ ಪ್ರೂನ್ ಮಾಡಿದ್ರೆ ಮತ್ತೆ ಅವು ಮಳೆ ಬಂದರೆ ತಕ್ಷಣ ಮತ್ತೆ ಮೊಗ್ಗು ಬರೋಕ್ಕೆ ಸರಿ ಹೋಗುತ್ತೆ ಅಂತ. ಆಮೇಲೆ ತುಂಬ ಉದ್ದುದ್ದ ಇದ್ರೂ ನೇತಾಡ್ತಾ ಇರುತ್ತೆ ಎಲೆಗಳು. ಅದಕ್ಕೆ ನಾನು ರೈನ್ ಲಿಲ್ಲಿನೂ ಅಷ್ಟೇ ಸ್ವಲ್ಪ ಒಣಗ್ದಂಗಾಗಿ ಎಲೆ ದೊಡ್ಡದಾಗತ್ತಲೆ ಕಟ್ ಮಾಡ್ತೀನಿ. ಆಮೇಲೆ ಇವತ್ತು ಹೂವು ತುಂಬ ಚೆನ್ನಾಗಿ ಅರಳಿದ್ದಾವೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಆವಾಗ ಪಾಟ್ಗಳೆಲ್ಲ ಈ ಸೈಡ್ ತಂದಿಟ್ಟೆ ಅಂತ ಹೇಳಿದೆ ನೋಡಿ, ಬಕೀಟು ಅವು ಎಲ್ಲ ಈ ಸೈಡ್ ಇಟ್ಮೇಲೆ ಹ್ಯಾಪಿ ಈ ಕಡೆನೂ ಇರುತ್ತಲ್ವ, ಅದರಿಂದ ಸ್ವಲ್ಪ ಹೂವು ಚೆನ್ನಾಗಿ ಸೇವ್ ಆಗ್ತಾಯಿದ್ದಾವೆ. ಇವತ್ತು ತುಂಬ ಹೂವು ಇತ್ತು ಈ ಸೈಡಲ್ಲಿ, ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ಬಂದ ತಕ್ಷಣ ನನಗೆ ದಾಸವಾಳ ನೋಡೋದೇ ಒಂದು ಖುಷಿ. ಅದಕ್ಕೆ ಈ ಕಡೆ ಇಟ್ಮೇಲೆ ಚೆನ್ನಾಗಾಗಿದ್ದಾವೆ. ಇನ್ನು ಇದರಲ್ಲೂ ಮೊಗ್ಗು ಬರ್ತಾ ಇದ್ದಾವೆ. ಸುಮಾರು 7:30ವರೆಗೂ ಇರುತ್ತೆ ಅದು ಪಾಪ. ಆ 7:30 ಕತ್ಲಾದ್ಮೇಲೆ ಕರ್ಕೊಂಬರ್ತೀವಿ ಹೋಗಿ, ಅಲ್ಲೇ ಹೋಗಿ ಊಟ. ಆಮೇಲೆ ಮಧ್ಯ ಮಧ್ಯೆ ನಮ್ಮ ಮೊಮ್ಮಗ ಅವನಿಗೆ ತುಂಬ ಇಷ್ಟ, ಹೋಗಿ ಮಾತಾಡಿಸಿರ್ತಾನೆ ನೋಡಿ. ಅದೊಂದು ಡಬಲ್ ಪೆಟಲು ಆರೆಂಜು ಅದು ಅರಳಿದೆ ಇವತ್ತು. ಅದ್ರ ಪಕ್ಕದಲ್ಲಿ ಇದು ವೈಟು ಅವೆಲ್ಲ ಇವಾಗ ಆ ಕಡೆಯಿಂದ ತೆಗೆದು ಈ ಕಡೆ ಹಾಕಿದ್ದೀವಿ. ಅಲ್ಲೆಲ್ಲ ನಾನು ಶಂಖಪುಷ್ಪ ಗಿಡಗಳು ಇಟ್ಬಿಟ್ಟಿದ್ದೀನಿ. ಇವಾಗ ನೋಡಿ, ಅದು ಸೈಡಿಂದ ಕೆಳಗಡೆಯಿಂದ ಬಂದ್ಬಿಟ್ಟು ಮಧ್ಯೆ ಕಡಿತಾ ಇತ್ತು. ಇವಾಗ ಅದಕ್ಕೆ ಅವಶ್ಯಕತೆ, ಇವಾಗ ಆ ಥರ ಮಾಡೋಕ್ಕಾಗಲ್ಲ ಇಲ್ಲಿ, ಅದರಿಂದ ಈ ಕಡೆ ಚೇಂಜ್ ಮಾಡಿದ್ದು ನಾನು. ನೋಡಿ, ಇಲ್ಲಿ ಈ ಲೈನ್ ಇಟ್ಟಿದ್ದೀನಿ. ಆಮೇಲೆ ಈ ಕಡೆ ಪಕ್ಕದಲ್ಲೂ ನಮಗೆ ನಾನು ಕೂತ್ಕೊಳ್ತೀನಲ್ಲ ಅಲ್ಲಿ ಕಾಣಂಗೆ ಇಟ್ಟಿದ್ದೀನಿ. ಮೊದಲು ಆ ಕಡೆ ಸೈಡ್ ಇಟ್ಟಿದ್ದೆ, ಆ ಥರ ಇಟ್ಟಿದ್ದೆ. ಇಲ್ಲೆಲ್ಲ ದಾಸವಾಳ ಇನ್ನೂ ಇವಾಗ ಮೊಗ್ಗಾಗ್ತಾ ಇದ್ದಾವೆ ಇಟ್ಟಾದಮೇಲೆ. ಆಮೇಲೆ ಇದು ತುಂಬ ದಿನಗಳ ನಂತರ ದೊಡ್ಡ ಪಾಟ್ ಇದೆಯಲ್ಲ, ಅದ್ರಾಗೆ ಇದ್ದದಕ್ಕೆ ಲೇರಿಂಗ್ ಮಾಡಿ ಬೆಳೆಸಿದ ಗಿಡ ಇದು. ತುಂಬ ದೊಡ್ಡದಾಗಿ ಬಿಡುತ್ತೆ ಹೂವು. ಎಷ್ಟು ದಿನದ ಮೇಲೆ ಇದು ಹೂವು ಅರಳಿದೆ. ಯಾಕೆಂದರೆ ದಿನ ಕಚ್ಚಾಕೋದ್ರಿಂದ ನಮಗೆ ಹೂವು ಸಿಗ್ತಿರ್ಲಿಲ್ಲ. ನೋಡಿ, ಅಲ್ಲಿ ಬಕೆಟ್ಗಳು ನನ್ನ ಕಡೆ ಲಾಸ್ಟಲ್ಲಿ ಇಟ್ಟಿದ್ದೀನಲ್ಲ, ಅವು ಅಲ್ಲಿ ಇಟ್ಮೇಲೆ ಸ್ವಲ್ಪ ಹೂವು ಜಾಸ್ತಿ ಸೇವ್ ಆಗ್ತಾ ಇರೋದು. ಬಂದ ತಕ್ಷಣ ಅಷ್ಟೊಂದು ಹೂವು ನೋಡ್ಬಿಟ್ಟು ನಂಗೆ ಭಾಳ ಖುಷಿ ಆಯ್ತು ನೋಡಿ. ಆ ಥರ ಓಡಾಡ್ತಾ ಇರುತ್ತೆ, ಅದರಿಂದ ಅಳಲು ಬರೋಕ್ಕೆ ಸ್ವಲ್ಪ ಭಯ ಬೀಳ್ತವೆ. ಇನ್ನೊಂಚೂರು ದೊಡ್ಡದಾದರೆ ಆ ಸೈಡ್ ಇರೋವು ಒಂದೊಂದು ಕಚ್ಚುತ್ತೆ, ಯಾವಾಗಾರು ಕೆಳಗಡೆಯಿಂದ ಹೋಗಿ ಅದು ಕಮ್ಮಿ ಆಗುತ್ತೆ ಇನ್ನು ಸ್ವಲ್ಪ ದಿನ. ಆಮೇಲೆ ಇದು ನೋಡಿ, ಹೇಳಿದ್ನಲ್ಲ ಮದರ್ ಪ್ಲ್ಯಾಂಟ್ ಇದ್ರದ್ದು, ಆದರೆ ಅದು ಹೂವು ಸೈಜ್ ಕಮ್ಮಿ ಆಗಿಬಿಟ್ಟಿದೆ. ಅದಕ್ಕೆ ಒಂಚೂರು ಏನಾದ್ರು ಲಿಕ್ವಿಡ್ ಕೊಡಬೇಕು. ಆಮೇಲೆ ಇದು ಇವತ್ತು ಹೊಸ್ದಾಗಿ ಅರಳಿತ್ತು. ನಮ್ಮ ತಂಗಿ ಊರಿಂದ ನಾನು ಕಟಿಂಗ್ ತಂದಿಟ್ಟಿದ್ನಲ್ಲ, ಅದು ಏರ್ಲೇರಿಂಗ್ ಮಾಡಿದ ಗಿಡ ಆವಾಗ ಕೆಲಸ ಮಾಡೋಗೋಯ್ತು. ಆಮೇಲೆ ಕಟಿಂಗಿಂದ ಬಂದಿರೋದು ತುಂಬ ಚೆನ್ನಾಗಿ ಬಂದಿದೆ. ಅದು ಅಷ್ಟೇ ಹೂವು ಬಿಡೋಕ್ಕೆ ಮೊಗ್ಗೆಲ್ಲ ಕಚ್ಚಾಕ್ತಿತ್ತು. ಇವತ್ತು ಹೊಸ ಹೂವು ಫಸ್ಟ್ ಸರಿ ಹೂವು ಅರಳಿರೋದು ನೋಡಿ ತುಂಬ ದಿನಗಳ ಮೇಲೆ. ಮೊದಲೊಂದು ಸರಿ ಅರಳಿತ್ತು, ಒಂದು ಸಲ ಎರಡು, ಅದಾದಮೇಲೆ ಹೂವನೇ ಆಗ್ತಿರ್ಲಿಲ್ಲ. ಇವಾಗ ನೋಡಿ ಎಲ್ಲದರಲ್ಲೂ ಮೊಗ್ಗು ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತುಂಬ ಇದ್ದಾವೆ ದಾಸವಾಳ ನನ್ನ ಹತ್ರ.
ಆದರೆ ಹೂವು ಬಿಡ್ತಾ ಇರಲಿಲ್ಲ, ಇವಾಗ ಚೆನ್ನಾಗಿದ್ದಾವೆ ನೋಡಿ. ಮೊನ್ನೆ ನೋಡ್ಸಿದ್ನಲ್ಲ ಮೊಗ್ಗು ಸ್ಟಾರ್ಟ್ ಆಗಿದ್ದಾವೆ ಅಂತ. ನೋಡಿ ಆಗಲೇ ಮೊಗ್ಗುಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಕೆಳಗಡೆ ಇರೋವು ಆಗಲೇ ಲೈಟ್ ಇದ್ದಾವೆ, ಅಂದರೆ ಸ್ವಲ್ಪ ದಿನ ಆದ ತಕ್ಷಣ ಲೈಟ್ ಆಗಿಬಿಡುತ್ತೆ ಅದು. ನಾವು ಆ ಲೈಟ್ ಆಗಿರೋ ಹೂವು ಹಾರ್ವೆಸ್ಟ್ ಮಾಡ್ಕೊಂಡು ದೇವ್ರಿಗೆ ಬಿಡ್ತಾ ಇರ್ತೀನಿ. ಚಿಕ್ಕ ಚಿಕ್ಕ ಮೊಗ್ಗು ಥರ ಡಾರ್ಕ್ ಕಲರ್ ಇರೋವಲ್ಲ ಅದೇ ಥರ ಬಿಟ್ಟಿರ್ತೀನಿ. ಅವು ಸ್ವಲ್ಪ ದೊಡ್ಡವಾದ್ಮೇಲೆ ಬಿಡ್ತೀನಿ. ಆಮೇಲೆ ಇದು ಹೂವು ತುಂಬ ಭಾರ ಇರುತ್ತಲ್ವ ಸಾಮಂತಿಗೆ ಹೂವು, ಬಗ್ಗೋಗುತ್ತೆ ಅಂತ ಎಲ್ಲದಕ್ಕೂ ಕೋಲಾಗಿ ಕಟ್ಟಿದ್ದೀನಿ ನಾನು. ಒಂದು ಕಬ್ಬಿಣದ್ದು ಚಿಕ್ಕ ಕೋಲು ಇದ್ದಾವೆ ನಮ್ಮ ಹತ್ರ, ಅವನ್ನ ಇಟ್ಟು ಇಟ್ಟು ಎಲ್ಲ ಕಟ್ಟಿದ್ದೀನಿ. ಹೂವಿನ ಭಾರಕ್ಕೆ ಅದು ಸ್ಟೆಮ್ಮು ಮುರಿಬಾರ್ದು ಅನ್ನೋ ಇದಕ್ಕೆ ಕಟ್ಟಿದ್ದೀನಿ. ಇದು ಸ್ವಲ್ಪ ಹೂವು ಅರಳಿದಕ್ಕೇ ನೇತಾಡುತ್ತೆ ಗಿಡ. ಇನ್ನು ಎಲ್ಲ ಇರೋ ಮೊಗ್ಗುಗಳೆಲ್ಲ ಅರಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಬಾಗ್ಬಿಡುತ್ತೆ. ಅದನ್ನು ಕಟ್ಟಿ ನಾನು ಇಟ್ಟಿದ್ದೀನಿ ಇವಾಗ. ಅದಕ್ಕೆ ಸ್ಟ್ರೈಟ್ ಕಾಣಿಸ್ತಾ ಇರೋದು ನಿಮಗೆ ನೋಡಿ. ಆ ಕಡೆ ಕೋಲು ಕಾಣಿಸ್ತಾ ಇದೆಯಲ್ಲ, ಆ ಥರ ಕಟ್ಟಿದ್ದೀನಿ. ದೊಡ್ಡ ಗಿಡ ಇರೋದಕ್ಕೆ ಮಧ್ಯೆ ಮುಚ್ಚೋಗಿದೆ, ನಿಮಗೆ ಕಾಣಿಸ್ತಾ ಇಲ್ಲ ನೋಡಿ. ಇಲ್ಲೂ ಕಟ್ಟಿದ್ದೀನಿ. ಚಿಕ್ಕ ಗಿಡದಲ್ಲಿ ಗೊತ್ತಾಗುತ್ತೆ, ದೊಡ್ಡ ಗಿಡದಲ್ಲಿ ನಿಮಗೆ ಆ ಕೋಲು ಕಾಣಿಸಲ್ಲ ನೋಡಿ. ಈ ಥರ ಒಂದು ಬ್ರಾಂಚಸ್ಸೆಲ್ಲ ಇಷ್ಟು ಹೂವು ಇರುತ್ತಲ್ಲ, ಆವಾಗ ಭಾರಕ್ಕೆ ಬಗ್ಬಿಡ್ತವೆ. ಅದರಿಂದ ನೋಡಿ ಮೇಲ್ಗಡೆ ಹೂವು ಕಲರು ಮೊಗ್ಗಾಗಿರೋ ಕಲರ್ ಡಾರ್ಕ್ ಇರುತ್ತೆ, ಅರಳಿದ ಮೇಲೆ ಚೆನ್ನಾಗಿರುತ್ತೆ. ಆಮೇಲೆ ಇವತ್ತು ಸ್ವಲ್ಪ ಇವೆಲ್ಲ ಕ್ಲೀನ್ ಮಾಡ್ಕೊಂಡೆ ನಾನು. ಕ್ಲೀನ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕೆದಕಿದ ಮೇಲೆ ಇವಾಗ ಪರವಾಗಿಲ್ಲ. ಕನಕಾಂಬ್ರ ಗಿಡ ಯಾಕೋ ಡಲ್ ಆಗ್ತಾನೇ ಇದ್ದಾವೆ. ಆಮೇಲೆ ಗುಲಾಬಿ ಗಿಡನೂ ಅಷ್ಟೇ, ನಾನು ಮೊನ್ನೆ ಬೀಟ್ರೂಟ್ದು ಅದೆಲ್ಲ ಕೊಟ್ಟಮೇಲೆ ನೋಡಿ ಹೂವಿನ ಸೈಜು, ಆಮೇಲೆ ಹುಳ ಬಂದಂಗೆ ಅಲ್ಲಿ ಸರಿಯಾಗಿ ಅರಳ್ತಾ ಇರಲಿಲ್ಲ, ಅವೆಲ್ಲ ಚೆನ್ನಾಗಾಗಿದ್ದಾವೆ. ಪನ್ನೀರ್ ಪತ್ರೆ ಕಟ್ ಮಾಡಿ ಕಟ್ ಮಾಡಿ ಒಂಥರ ಆಗ್ಬಿಟ್ಟಿದೆ, ಅದನ್ನು ಸ್ವಲ್ಪ ರೀಪಾಟ್ ಮಾಡ್ಕೋಬೇಕು ನೋಡಿ. ಎಲ್ಲ ಪಾಟಲ್ಲೂ ಗುಲಾಬಿ ಗಿಡದಲ್ಲಿ ಎಲೆ ಇಲ್ಲ ಅಂದ್ರೂ ಮೊಗ್ಗುಗಳು ಸ್ಟಾರ್ಟ್ ಆಗಿದ್ದಾವೆ, ಹೂವನ್ನು ಸ್ಟಾರ್ಟ್ ಆಗಿದ್ದಾವೆ. ಇನ್ನು ಸ್ವಲ್ಪ ಎಲೆ ಬಂದಾಗ ನೋಡೋಕೆ ಗಿಡ ಚೆನ್ನಾಗಿರುತ್ತೆ. ಕೊಟ್ಟು ಸ್ವಲ್ಪ ದಿನವೇ ಆಗಿದೆಯಲ್ಲ, ಇನ್ನು ಸರಿ ಹೋಗುತ್ತೆ ಅದು. ಮಳೆನೂ ಬರ್ತಾ ಇರೋದಕ್ಕೆ ತಂಪಿದೆ ನೋಡಿ. ಇವು ಮೊದಲು ಬಿಟ್ಟಿರೋ ಹೂವು ಸರಿಯಾಗಿ ಅರಳಿರಲಿಲ್ಲ, ಅವು ಸುಮಾರು ಒಂದು ವಾರ ಇರುತ್ತೆ. ಹೈಬ್ರಿಡು ನಾಟಿವಾದರೆ ಇದು ನಾಟಿದು ನೋಡಿ. ಅವ ಇಷ್ಟು ಅರಳತ್ಲೆ ಕಿಟ್ಬಿಡ್ಬೇಕು, ಇನ್ನು ಒಂದಿನ ಬಿಟ್ಟರೆ ಅದೆಲ್ಲ ಉದುರೋಗುತ್ತೆ, ಆ ಥರ ಆಗುತ್ತೆ. ಈ ಮಲ್ಲಿಗೆ ಹೂವನೂ ಇವತ್ತು ಎಷ್ಟೊಂದು ಅರಳಿದ್ವು, ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದರಲ್ಲಿ ನನ್ನ ಕೆಲಸದ್ದೇನು ಶೇರ್ ಮಾಡಿಲ್ಲ, ಗಾರ್ಡನ್ ಅಪ್ಡೇಟ್ ಕೊಡ್ತಾಯಿದ್ದೀನಿ ಅಷ್ಟೇ. ಇವಾಗ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಲ್ವ, ಅದರಿಂದ ಕೆಲಸ ಏನಿರಲ್ಲ. ಅನ್ನೋ ಮಣ್ಣು ಲೂಸ್ ಮಾಡೋದು ಅದೆಲ್ಲ ನಿಮಗೆ ಎಷ್ಟೋ ಸರಿ ಶೇರ್ ಮಾಡಿದ್ದೀನಿ. ಅದರಿಂದ ಅದೇನು ಮತ್ತು ಪದೇ ಪದೇ ತೋರ್ಸೋದು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ನಾನು ಅದನ್ನು ಕ್ಲೀನ್ ಮಾಡೋದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಲ್ಲ. ಇಲ್ಲೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಬಂಡೆ. ಇದು ಸಂಪಿಗೆ ಗಿಡ, ಅದು ಇದ್ರ ಹತ್ರ ತಗೊಂಬಂದಿದ್ದು ವೈಟ್ ಮೊಗ್ಗು, ವೈಟ್ ತುಂಬ ದೊಡ್ಡದಾಗಿರುತ್ತೆ. ಇವಾಗ ಸ್ವಲ್ಪ ಗಿಡ ಚೆನ್ನಾಗಿ ಬೆಳೆದು ಹೂವನೂ ಜಾಸ್ತಿ ಆಗ್ತಾಯಿದ್ದಾವೆ ನಿಧಾನವಾಗಿ. ಆಮೇಲೆ ಮಲ್ಲಿಗೆ ಗಿಡದ ಸೀಸನ್ ಇನ್ನು ಮುಗೀತು ಅನಿಸುತ್ತೆ, ಎಲೆ ಎಲ್ಲ ಸ್ವಲ್ಪ. ಇದು ಮೊಗ್ಗು ಕಾಕಡ, ಇದು ಸ್ವಲ್ಪ ಒಂಥರ ಎಲ್ಲ ಲೈಟ್ ಕಲರ್ ಆಗ್ಬಿಟ್ಟಿತ್ತು ಎಲೆ ಎಲ್ಲ. ಅದಕ್ಕೊಂದು ಕಬ್ಬಿಣದ ರಾಡ್ ಇಟ್ಟಿದ್ದೀನಿ, ನಿಧಾನವಾಗಿ ಸರಿ ಹೋಗುತ್ತೆ. ಆ ಥರ ಕಬ್ಬಿಣದ ರಾಡ್ ಇಟ್ಟರೆ ನಿಧಾನವಾಗಿ ಸರಿ ಹೋಗುತ್ತೆ. ನಮ್ಮ ಹತ್ರ ಕಬ್ಬಿಣ ರಾಡ್ ಇರೋದ್ರೆ ಇಡ್ತೀವಿ, ಅದಿಲ್ಲ ಅಂದರೆ ನೀವು ದೊಡ್ಡ ದೊಡ್ಡ ಮಳೆ ಸಿಗುತ್ತೆ. ಆ ಮಳೆ ಕೂಡ ಮಣ್ಣಲ್ಲಿ ಒಂದು ಮೇಲೆ ಕಾಣಂಗೆ ಊತಾಕಿದ್ರೆ ನಿಧಾನವಾಗಿ ನೀರು ಹಾಕಿದಾಗೆಲ್ಲ ಕಬ್ಬಿಣಾಂಶ ಬಿಟ್ಟು ಬಿಟ್ಟು ಗಿಡಗಳಿಗೆ ಕಬ್ಬಿಣಾಂಶ ಸಿಗುತ್ತೆ. ನೆಕ್ಸ್ಟು ಇನ್ನೂ ಒಂದೆರಡು ಇದ್ದಾವೆ, ಅವನ್ನು ಮಾಡ್ತೀನಿ ನಾನು. ಯಾಕೆಂದರೆ ಎಲ್ಲದಕ್ಕೂ ರಾಡ್ ಸಾಲಲ್ಲ ಅಲ್ಲ, ಆವಾಗ ನಾವು ಅದನ್ನು ಮಾಡ್ಕೋಬೋದು. ಅದು ತುಂಬ ಈಜಿ ಎಲ್ಲರಿಗೂ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಮಲ್ಲಿಗೆ ಗಿಡ, ಇದೆಲ್ಲ ಮುಗೀತು. ಆದರೆ ಈ ವರ್ಷ ನಮ್ಮ ಅಂದ್ಕೊಂಡಷ್ಟು ಸರಿಯಾಗಿ ಹೂವು ಬರಲಿಲ್ಲ. ಒಂದು ಗಿಡದಲ್ಲಿ ಮಾತ್ರ ಚೆನ್ನಾಗಿ ಬಂತು, ಇನ್ನೊಂದು ಬರಲಿಲ್ಲ. ಇದು ಕಟಿಂಗ್ ಇಟ್ಟಿದೆ ನೋಡಿ, ವಿರಜಾಜಿ ಸೆಟ್ಟಾಗಿದೆ. ಇದು ಮೊನ್ನೆ ನಿಮಗೆ ತೋರಿಸಿದ್ದು ಮಲ್ಲಿಗೆ ಗಿಡ ರಿಪಾಟ್ ಮಾಡಿದೆ. ಅದೊಂದು ಪಾಟಲ್ಲಿ ಹೋಯ್ತು ಗಿಡ ಅನ್ನಲ್ಲ, ಆ ಪಾಟ್ಗೆ ಇನ್ನೊಂದು ಮಲ್ಲಿಗೆ ರಿಪಾಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಮೊನ್ನೆ ನಾನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕಟ್ಟಿ ಎಲ್ಲ ಇದು ಮಾಡಿದ್ಮೇಲೆ ಚಿಂತಾಮಣಿ ಚೆಂಡು ಹೂವು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ ಅಂತ. ಅದು ಇನ್ನು ಸ್ವಲ್ಪ ದಿನ ನಮ್ಮ ಹತ್ರ ಯಾವಾಗ ಇರುತ್ತೆ ಹೂವು. ಅಂದರೆ ನೋಡ್ತಾ ಇರಬೇಕು ದಿನ, ಒಣಗಿರೋ ಹೂವು ಇದ್ದರೆ ಈ ಥರ ತೆಗೆದು ಬಿಡಬೇಕು. ಒಣಗಿರೋ ಹೂವು ಬಿಟ್ಬಿಟ್ರೆ ಗಿಡ ಡಲ್ಲಾಗುತ್ತೆ. ಇವೆರಡು ಗಿಡದಲ್ಲೂ ಎಲೆ ಅವೆಲ್ಲ ತೆಗೆದಿರೋದಕ್ಕೆ ನಿಮಗೆ ಎಲೆ ಎಲ್ಲ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಾ ಇದೆ. ಆ ಕೆಳಗಡೆ ವೇಸ್ಟು ಹಾಕಿದ್ದೀನಲ್ವ, ನಿಧಾನವಾಗಿ ನೀರು ಬಿದ್ದಂಗೆಲ್ಲ ಅದು ಗೊಬ್ಬರ ಸಿಗುತ್ತೆ, ಇನ್ನೂ ಚೆನ್ನಾಗಾಗುತ್ತೆ ಗಿಡಗಳು. ಇವು ಚಿಕ್ಕದು ಗ್ರೋ ಬ್ಯಾಗಲ್ಲಿ ಇರೋದಕ್ಕೆ ಚಿಕ್ಕ ಚಿಕ್ಕದಾಗಿದೆ. ಇನ್ನೂ ಒಂದೆರಡು ಚೇಪೆಕಾಯಿ ಇಲ್ಲಿ ನೋಡಿ, ಚೇಪೆಕಾಯಿ ಗಿಡದಲ್ಲಿ ಇಟ್ಟಿರೋವು ಜಾಗ ಜಾಸ್ತಿ ಇದೆಯಲ್ಲ, ತುಂಬ ಹೆಲ್ದಿಯಾಗಿ ದೊಡ್ಡದಾಗಿ ಬೆಳೆದಿದೆ. ಒಂದೇ ಗಿಡನೇ ಇದು. ಅದಕ್ಕೆ ನಾವು ಗಿಡದಲ್ಲಿ ಜಾಗ ಎಷ್ಟು ಕೊಡ್ತೀವೋ ಆ ಗಿಡ ಅಷ್ಟು ಫ್ರೆಶ್ಶಾಗಿ ಬೆಳೆಯುತ್ತೆ, ಆಮೇಲೆ ಹೆಲ್ದಿಯಾಗಿ ದೊಡ್ಡದಾಗಿ ಬೆಳೆಯುತ್ತೆ. ನಾವು ಚಿಕ್ಕ ಪಾಟಲ್ಲಿ ಇಡೋದ್ರಿಂದ ಚಿಕ್ಕ ಚಿಕ್ಕದಾಗೆ ಬೆಳೆಯುತ್ತೆ ಅಷ್ಟೇ. ಎಲ್ಲವನ್ನೂ ದೊಡ್ಡ ಪಾಟಲ್ಲಿ ಇಡೋಕ್ಕಾಗಲ್ವಲ್ಲ, ಅದಕ್ಕೆ ನಾನು ಇವು ನನಗೆ ಮಣ್ಣು ಲೂಸ್ ಮಾಡೋಕ್ಕೆ ಕಷ್ಟ ಅಂತೇಳಿ ಪ್ರತಿ ಸರಿ ಒಂದು ಚೆಂಡು ಹೂವಿನ ಗಿಡನೋ ಇದನ್ನೋ ಇಡೋದು ನಿಮಗೆ ಹೇಳಿದ್ದೀನಿ ಎಷ್ಟೋ ಸರಿ. ಹಾಕ್ಬಿಟ್ಟು ಹೂವು ಮುಗಿದ್ಮೇಲೆ ನಾವು ಅದು ಬೇರು ಸಮೇತ ತೆಗಿಯೋದ್ರಿಂದ ಆ ಪಾಟಲ್ಲಿರೋ ಮಣ್ಣೂ ಲೂಸ್ ಆಗುತ್ತೆ, ನಮಗೆ ಆ ಗಿಡದಲ್ಲಿ ಚೆಂಡು ಹೂವಿನ ಅಂಶ ಇದ್ದರೆ ಬೇರಿಗೆ ಬರೋ ಗಂಟಿಂದು ಇರೋಲ್ಲ. ಅದರಿಂದ ನಾನು ಅದರಲ್ಲಿ ಇಡ್ತೀನಿ ದೊಡ್ಡ ದೊಡ್ಡದ್ರಲ್ಲಿ. ಇದು ನೋಡಿ ಇನ್ನೊಂದು ಸ್ಟೆಮ್ಮು ಹೂವು ಬಿಟ್ಟಿದೆಯಲ್ಲ, ಇವಾಗ 4 ಬ್ರಾಂಚಲ್ಲೂ ಹೂವು ಅರಳಿದೆ. ಚೆನ್ನಾಗಿ ಕಾಣುತ್ತೆ. ಇದೊಂಥರ ಪಿಂಕ್, ಡಾರ್ಕ್ ಪಿಂಕು ಚೆನ್ನಾಗಿದೆ. ನಾನು ಅದೇ ಸೋಮವಾರ ಶುಕ್ರವಾರ ಮಾತ್ರ ಕೀಳ್ತಿದ್ದೀನಿ. ಇವತ್ತೂ ವಾರದ ದಿನವೇ ಇವತ್ತು ಕೀಳ್ತೀನಿ. ಕೀಳ್ಬಿಟ್ಟು ಎಷ್ಟು ಹೂವು ಬಂತು ಅಂತ ತೋರಿಸ್ತೀನಿ. ಯಾಕೆಂದರೆ ಕನಕಾಂಬ್ರನೂ ಜಾಸ್ತಿ ಇದೆ, ಮಲ್ಲಿಗೆ ಹೂವು ಜಾಸ್ತಿ ಇದೆ. ಆಮೇಲೆ ಇದು ಮಕ್ಮಲ್ ಹೂವು ಅಂತೀವಲ್ಲ, ಇದು ತುಂಬ ನಾಟಿ ಅಲ್ಲ, ಇದು ಹೈಬ್ರಿಡು ಬೀಜ ತಂದು ಹಾಕಿದ್ದಿದ್ದು. ಇಷ್ಟೇ ಅಗಲ ಬಿಡೋದು, ನಾಟಿದಾದರೆ ಇನ್ನೂ ಅಗಲವಾಗಿ ಬಿಡುತ್ತೆ, ಇನ್ನೂ ಕಲರ್ ಡಾರ್ಕ್ ಇರುತ್ತದು. ಸುಮ್ಮನೆ ಇರಲಿ ಪಾಲಿನೇಷನ್ಗೆ ಅಂತ ಹಾಕಿದ್ದೀನಿ. ಇದು ಗಲಾಟೆ ಹೂವಿನ ಸಸಿ, ನಾನು ಅಲ್ಲಿದ್ದಿದ್ದು ತೆಗೆದು ಒಂದೊಂದು ಕಡೆ ಇಟ್ಟಿದ್ದೀನಿ ನೋಡೋಣ ಅಂತ. ನಾವು ಯಾವ ಕಲರ್ ಬರುತ್ತೋ ಗೊತ್ತಿಲ್ಲ, ಸಸಿಗಳು ಜಾಸ್ತಿ ಅಲ್ಲೇ ಇದ್ವಲ್ಲ, ನೋಡೋಣ ಅಂತ ಇಟ್ಟಿದ್ದೀನಿ. ಸೆಟ್ಟಾಗಿದ್ದಾವೆ ನೋಡಿ, ಈ ಥರ ದೊಡ್ಡ ದೊಡ್ಡ ಪಾಟಲ್ಲಿ ಸೈಡಲ್ಲಿ ಇಟ್ಟಿದ್ದೀನಿ ನಾನು ಹಣ್ಣಿನ ಗಿಡದಾಗೆ.
ಚೆನ್ನಾಗಿ ಇದು ಮಲ್ಬರಿ ಕಟಿಂಗ್ ಇಟ್ಟಿದ್ನಲ್ಲ, ಅದು ನೋಡಿ ಚಿಕ್ಕ ಇದರಲ್ಲಿ ಕಟಿಂಗಲ್ಲೇ ಎಲೆ ಬರೋಕ್ಕಿನ್ನ ಎಲೆ ಒಂದು ಸ್ವಲ್ಪ ಇದೆ, ಆಗಲೇ ಮೊಗ್ಗು ಆಗ್ತಾಯಿದೆ, ಹಣ್ಣಾಗ್ತಾಯಿದೆ ಅದರಲ್ಲಿ ನೋಡಿ ಖುಷಿ ಆಯಿತು. ಇದು ಲಕ್ಷ್ಮಣ ಫಲ. ಲಕ್ಷ್ಮಣ ಫಲ ಈ ಸರಿ ಮೊಗ್ಗು ಆಗ್ತಾಯಿದೆ, ಉದುರ್ತಾ ಇದೆ, ನೋಡಬೇಕು. ಆ ಕಡೆದು ಏನು ನಿಂತ್ಕೋಬೋದು ಕಾಯಿ, ನೋಡಬೇಕು. ಹಣ್ಣಾಗೋವರೆಗೂ ಗ್ಯಾರಂಟಿ ಇರಲ್ಲ. ಹೋದ ವರ್ಷವೂ ಹಂಗೆ ಆಗಿ ಉದುರೋಯ್ತು. ಈ ಸರಿ ಅಂತೂ ಮೊಗ್ಗು ಹೋದ ಸರಿಕಿನ್ನ ಜಾಸ್ತಿನೇ ಆಗ್ತಾಯಿದೆ. ಸ್ವಲ್ಪ ದಿನ ಫಸ್ಟ್ ಫಸ್ಟ್ ಆ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಇದು ತುಂಬ ಬುಷಿಯಾಗಿ ಹೈಟ್ ಬೆಳೆದ್ಬಿಟ್ಟಿದೆ. ನಾನು ಹಣ್ಣು ಬಿಡೋವರೆಗೂ ಅಲ್ಲಿಗೂ ಮೇಲ್ಗಡೆ ಒಂದೆರಡು ಸರಿ ಕಟ್ ಮಾಡಿದ್ದೀನಿ, ಆದ್ರೂ ಹೈಟೇ ಬೆಳೆದಿದೆ. ನಾನು ಅದಕ್ಕೆ ಅಲ್ಲಿ ಪಿಲ್ಲರ್ ಹತ್ರ ಕಂಬಿ ಬರುತ್ತಲ್ಲ, ಅಲ್ಲಿ ಗಾಳಿ ಬೀಳ್ದಂಗೆ ಒರಗಿಸಿ ಕಟ್ಟಿಟ್ಟಿದ್ದೀನಿ. ಆಮೇಲೆ ಅಂಜೂರ, ಆಮೇಲೆ ಬಿಳಿ ನೇರಳೆ, ಸಪೋಟ ಅಂತೂ ಯಾಕೋ ಹೂವು ಬಿಟ್ಟಿಲ್ಲ, ಮಳೆ ಹೊಡಿಬೇಕು ಇದಕ್ಕೊಂದು. ಯಾವ್ಯಾವ ಹಣ್ಣು ಬಿಟ್ಟಿರೋವು ಇವಾಗ ಬಿಡ್ತಾ ಇಲ್ವೋ ನೋಡಿ ಮಳೆ ತರಿಸಿ ಮಳೆ ಹೊಡಿಬೇಕು ಅಂದ್ಕೊಂಡಿದ್ದೀನಿ. ಇದು ಮಾವಿನ ಗಿಡ ಫಸ್ಟ್ ಸರಿ ತಂದು ಹಾಕಿದ್ದು, ಪುನಾಸಿ ಮಾಮಿಡಿ ಅಂತ ಕೊಟ್ಟರು, ಆದರೆ ವರ್ಷಕ್ಕೆ ಒಂದೇ ಸರಿ ಬಿಡೋದದು. ಇದು ಮಲ್ಬರಿ ನೋಡಿ, ಫಸ್ಟ್ ದುಡ್ಡು ಕೊಟ್ಟು ತಂದಿದ್ದು, ಒಂದು ಕಾಯಿನೂ ಬಿಡಲ್ಲ ಇದರಲ್ಲಿ. ಬಿಟ್ರೂ ಅದು ಹಸ್ರಿರೋವಾಗಲೇ ಒಣಗಿಬಿಟ್ಟು ಬಿದ್ದೋಗುತ್ತೆ. ಅದರಿಂದನೇ ನಾನು ಮಲ್ಬರಿ ಇಟ್ಟಿರೋದು. ಇದು ಸೀತಾಫಲ, ಸೀತಾಫಲದಲ್ಲೂ ಒಂದು ಕಾಯಿ ನಿಂತಿದೆ, ಅಷ್ಟು ಹೆಲ್ದಿ ಇಲ್ಲ. ಇದು ಸಣ್ಣದು ಇದು ನಲ್ಲಿಕಾಯಿ ಗಿಡ, ಕಿರುನೆಲ್ಲಿ ಅಂತಾರಲ್ಲ ಅದು. ಇದು ಬೀಜದಿಂದ ಬಂದಿರೋದು ಅನಿಸುತ್ತೆ, ಅದಕ್ಕೆ ಇನ್ನೂ ಹೂವು ಆಗಿಲ್ಲ. ಸುಮಾರು ಇದನ್ನು 3 ವರ್ಷ ಮೇಲೇ ಆಯಿತು ನಾನು ಗಿಡ ಬೆಳೆಸೋಕ್ಕೆ. 5 ವರ್ಷಕ್ಕೆ ಬಿಡ್ಬೋದು ಅನಿಸುತ್ತೆ. ನನ್ನ ಹತ್ರ ಬಂದಾಗ ಚಿಕ್ಕ ಸಸಿ ಅದು, ಆದರೂ ರೀಪಾಟ್ ಮಾಡಿರೋದು ತುಂಬ ಓಲ್ಡ್. ಹಿಂದೆ ಹೋದರೆ ಅದರದ್ದು ರೀಪಾಟ್ ನಿಮಗೆ ಸಿಗುತ್ತೆ ವಿಡಿಯೋ, ರಿಪಾಟ್ ಮಾಡಿರೋದು. ದ್ರಾಕ್ಷಿ ಗಿಡ ಒಂದೇ ಒಂದು ಗೊಂಚಲು, ಇನ್ನೊಂದು ಕಡೆ 4 ಇದ್ದಾವೆ. ಅವು ಹಣ್ಣಾದಮೇಲೆ ಮತ್ತೆ ನಾನು ಇವು ಎಲೆಗಳೆಲ್ಲ ಪ್ರೂನ್ ಮಾಡ್ತೀನಿ. ನೋಡಿ, ಇದೇ ಚಿಕ್ಕ ಈ ಸರಿನೇ ಅಷ್ಟು ಬಿಟ್ಟಿರೋದು. ಇವು ಹಣ್ಣಾಗ್ಬೇಕು, ಹಣ್ಣಾಗೋದೇ ಒಂದು ತಿಂಗಳಾಗುತ್ತೆ ಹೆಚ್ಚು ಕಮ್ಮಿ. ಅವು ಕಾಯಿ ಬಿಟ್ಟು ಹೂವಾಗಿ ಕಾಯಾಗಿ ಹಣ್ಣಾಗೋಕ್ಕೆ 1-1.5 ತಿಂಗಳಾಗುತ್ತೆ. ಆಮೇಲೆ ಇದು ನೋಡಿ ಇವಾಗ ಒಣಗ್ತಾ ಇದ್ದಾವೆ ಹೂವು. ಆ ಬೀಜ ಆಗ್ತಾವೋ ಇಲ್ಲ ನೋಡಬೇಕು, ಯಾಕೆಂದರೆ ಹೈಬ್ರಿಡಲ್ಲಿ ಬೀಜ ಆಗೋದೇ ಕಷ್ಟ. ನಾನು ಎಷ್ಟೋ ಪರೀಕ್ಷೆ ಮಾಡಿದ್ದೀನಿ. ಅದೇ ಮತ್ತೆ ಅವು ಬೀಜನೇ ತಂದು ಹಾಕಬೇಕಾಗುತ್ತೆ ಅವಾಗ ನಾವು ಸಿಗೋದು ನರ್ಸರೀಲಿ. ಇದು ನೋಡ್ತಾ ಇದ್ದೀನಿ, ಅದಕ್ಕೇ ನಾನು ಹೂವು ಕಟ್ ಮಾಡಿಲ್ಲ. ಇವಾಗ ಮೊದಲು ಬಿಟ್ಟಿರೋ ಹೂವೆಲ್ಲ ಬಾಡ್ತಾ ಇದೆ. ಆಮೇಲೆ ರಾತ್ರಿ ರಾಣಿ ಇದು ಈ ಕಡೆ ತಂದಿಟ್ಟಿದ್ದೀನಿ, 3ನೇ ಸರಿ ಮೊಗ್ಗಾಗ್ತಾಯಿದೆ. ಹೈಟ್ ಬೆಳೆದಿದೆ ಗಿಡ, ನಾನು ಪ್ರೂನ್ ಮಾಡಿಲ್ಲ, ಹಂಗಂಗೆ ಬಿಟ್ಟಿದ್ದೀನಿ, ಹೆಂಗೆ ಬೆಳೆಯುತ್ತೋ ಹಂಗೆ ಈ ಕಡೆ ತಂದಿಟ್ಟಿದ್ದೀನಿ. ಯಾಕೆಂದರೆ ಅಲ್ಲಿ ಬಿಸಿಲು ಬೀಳ್ತಿರ್ಲಿಲ್ಲ, ಅದಕ್ಕೂ ಬಿಸಿಲು ಬೇಕು. ಆಮೇಲೆ ಇದು ಸ್ವೀಟ್ ಲೆಮನು ಇವಾಗ ಮತ್ತೆ ಒಂದು ಸರಿ ಕಾಯೆಲ್ಲ ಕಿತ್ತಿದ ಮೇಲೆ ಮತ್ತೆ ಆಗ್ತಾಯಿದೆ. ಅಂಜೂರನೂ ಅಷ್ಟೇ, ಇದು ಒಂದು ಕಡೆ ಉದ್ದ ಬೆಳೀತಾ ಇತ್ತು, ಆಮೇಲೆ ನಾನು ಕಟ್ ಮಾಡಿದ ಮೇಲೆ ಕಾಯಿ ಸ್ಟಾರ್ಟ್ ಆಯಿತು ಮತ್ತೆ. ಇದು ಇವತ್ತು ತೊಂಡೆಕಾಯಿ ನೋಡಿ, ಇದು 2ನೇ ಸರಿ ಬಿಟ್ಟಿರೋದು. ಮೊನ್ನೆ ಬಿಟ್ಟಿರೋದು ಹಾರ್ವೆಸ್ಟು ನಾನು ತೆಗ್ದಿದ್ದೀನಿ. ಈ ಸರಿ ಬಿಟ್ಟಿರೋವು ತೆಗಿಬೇಕು, ಎಷ್ಟಾಗುತ್ತೋ ನೋಡಬೇಕು. ನೋಡ್ಬಿಟ್ಟು ನಾನು ಅದನ್ನು ಫ್ರೈ ಮಾಡ್ತೀನಿ, ಇಲ್ಲಾಂದರೆ ಚಟ್ನಿ ಮಾಡ್ತೀನಿ, ಯಾವ್ದಾದ್ರು ಒಂದು ನನಗೇನು ಇಷ್ಟ ಬರುತ್ತೋ ಅದನ್ನು ಮಾಡಿಬಿಡ್ತೀನಿ. ತೊಂಡೆ ಗಿಡ ಮಾತ್ರ ಈ ಸರಿ ಚೆನ್ನಾಗಿ ಹೆಲ್ದಿಯಾಗಿ ಬಂದಿದೆ. ಯಾಕೆಂದರೆ ನಾನು ಪೂರ್ತಿ ಕೆಳಗಡೆಯಿಂದ ಕಟ್ ಮಾಡಿದ್ದೆ ಅದನ್ನು.
ಅದು ಅಲ್ಲದೆ ತಿಂಗಳಿಗೊಂದು ಸರಿ ಬೂದಿ ಕೊಡೋದ್ರಿಂದನೂ ಇದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಹತ್ರ ಬೂದಿ ಇಲ್ಲ ಅಂದರೆ ಇವು ನಾವು ವೇಸ್ಟ್ ಗಿಡಗಳು ಕಡ್ಡಿ ಅಂಥವೆಲ್ಲ ಬೆಳೆಸಿರ್ತೀವಿ, ಕಿತ್ತಾಕಿರ್ತೀವಲ್ಲ, ಅವನ್ನೇ ಯಾವ್ದಾದ್ರು ಒಂದು ಮಡಿಕೆನೋ ಬಕೀಟು, ಇದು ಸಿಲ್ವರ್ ಬಕೀಟು ಅಥವಾ ಕಬ್ಬಿಣದ ಬಕೀಟ್ ಇದ್ದರೆ ಅದರಲ್ಲೆಲ್ಲ ಹಾಕ್ಬಿಟ್ಟು ಸುಟ್ಬಿಟ್ಟು ಬೂದಿ ಮಾಡ್ಕೋಬೋದು. ಬೂದಿ ಇಲ್ದವರು ಆ ಥರನೂ ಮಾಡ್ಕೊಂಡು ನೀವು ಬೂದಿ ಉಪಯೋಗಿಸ್ಬೋದು. ಗಾರ್ಡನಲ್ಲಿ ಬೂದಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಪೆಸ್ಟ್ ಅಟ್ಯಾಕಿಗೆ, ಆಮೇಲೆ ಈ ಥರ ಕಾಯಿ ಬಿಡದೆ ಇರೋಕ್ಕೆ ಬುಡದಲ್ಲಿ ಹಾಕೋದ್ರಿಂದ ಎಲ್ಲ ಆಗುತ್ತೆ. ನೋಡಿ ಇವಾಗ ಇನ್ನೂ ಚೆನ್ನಾಗಿ ಹಬ್ಬಿದೆ, ಮೊನ್ನೆ ತೋರಿಸಿರೋಕ್ಕಿಂತ ಜಾಸ್ತಿ ಚೆನ್ನಾಗಿ ಹಬ್ಬಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದು ಅಷ್ಟೇ, ನಾನು ಪಾಲಿನೇಷನ್ ಮಾಡಿಲ್ಲ, ಇನ್ನೂ ಒಂದು ಅದೆಷ್ಟಕ್ಕದೇ ಪಾಲಿನೇಷನ್ ಆಗಿದೆ. ಇದು ಕೆಳಗಿದೆ, ಇದು ಪಾಲಿನೇಷನ್ ಆಗಿಲ್ಲ, ಅದರಿಂದ ಅದನ್ನು ಕಿತ್ತಾಕ್ತೀನಿ ನೋಡಿಬಿಟ್ಟು. 3 ಕಾಯಿ ಇದ್ದವು, ಅದರಲ್ಲಿ ಒಂದು ಮಾತ್ರ ಪಾಲಿನೇಷನ್ ಆಗಿದೆ. ಇನ್ನು ನೋಡಿ ಈ ಥರ ಪಾಲಿನೇಷನ್ ಆಗಿಲ್ಲ ಅಂದರೆ ಆ ಥರ ಯೆಲ್ಲೋ ಕಲರ್ ಆಗಿಬಿಡುತ್ತೆ, ಆವಾಗ ನಾವು ಕಿತ್ಬಿಡಬೇಕು. ಮತ್ತು ಆವಾಗ ಹೂವು ಬರೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ಚೇಪೆಕಾಯಿ ಗಿಡದಲ್ಲಿ ನೋಡಿ ಒಂದೇ ಒಂದು ಇವತ್ತು ಹಣ್ಣು ಸಿಗುತ್ತೆ ಪೂಜೆಗೆ ಅಂತ, ವಾರದ ದಿನವೇ, ತುಂಬ ದಿನದ ಮೇಲೆ ಇದರಲ್ಲಿ ಹಣ್ಣು ಸಿಗುತ್ತೆ, ನೋಡಿಸ್ತೀನಿ ನಿಮಗೆ. ಇದು ಬೀಜದಿಂದ ಬೆಳೆಸಿರೋದಲ್ವ, ಈ ಸರಿ ಕಾಯಿ ತುಂಬ ಜಾಸ್ತಿನೇ ಬಂದಿದೆ, ನೋಡಿಸ್ತೀನಿ ನಿಮಗೆ. ಇದು 3ನೇ ಸರಿ ಬಿಡ್ತಾ ಇರೋದು ಕಾಯಿಗಳು. ಎಲ್ಲ ಕಡೆಯೂ ಕಾಯಿ ಬಿಟ್ಟಿದೆ. ಬರೋ ವರ್ಷ ಅಂತೂ ಇನ್ನೂ ಜಾಸ್ತಿನೇ ಬಿಡುತ್ತೆ ಅಂದ್ಕೊಂಡಿದ್ದೀನಿ ನಾನು. ಇದರಲ್ಲಿ ವೈಟು, ಒಳಗಡೆ ವೈಟ್ ಇರುತ್ತೆ, ತುಂಬ ಸ್ವೀಟ್ ಇರುತ್ತೆ ಈ ಹಣ್ಣು. ಖುಷಿ. ಆಮೇಲೆ ತುಂಬ ಸೈಜೂ ಸುಮಾರಾಗಿ ದೊಡ್ಡದಾಗಿದೆ, ಚಿಕ್ಕ ಸೈಜ್ ಏನಲ್ಲ ಇದು. ನೋಡಿ ಮತ್ತೆ ಎಷ್ಟು ಮೊಗ್ಗಿದಾವೆ ಅಂತ. ಮೊದಲು ಬಿಟ್ಟಿರೋ ಕಾಯಿ ಒಂದೇ ಒಂದಿದೆ, ಅದು ದೊಡ್ಡದಾಗಿದೆ. ಅದನ್ನು ಇವತ್ತು ಹಾರ್ವೆಸ್ಟ್ ಮಾಡ್ಕೊತೀನಿ ನೋಡಿ. ಇದು ಸುಮಾರಾಗಿ ದೊಡ್ಡದಾಗಿದೆ, ಆಗಲೇ ದೋರ್ಗಾಯಿ ಥರ ಇದೆ. ಅದನ್ನು ಕಟ್ ಮಾಡ್ಕೊಂಡು ಇವತ್ತು ಪೂಜೆಗಿಟ್ಟು ತಿರ್ಗಾ ಮಾರನೇ ದಿನ ಮಕ್ಕಳಿಗೆ ಕೊಟ್ಟರೆ ತಿಂತಾರೆ ಖುಷಿಯಾಗಿ. ಇವಾಗ ಅದನ್ನು ಹಾರ್ವೆಸ್ಟ್ ಮಾಡ್ತೀನಿ ನಾನು. ಎಷ್ಟು ದೊಡ್ಡದಾಗಿದೆ ಅಂತ ನೋಡಿಸ್ತೀನಿ. ಯಾಕೆಂದರೆ ಅವ ರಾಚು 2 ತಿಂಗಳ ಕೆಳಗಡೆ ಹಾರ್ವೆಸ್ಟ್ ಮಾಡಿದ್ದೆ, ಮತ್ತು ಕಾಯಿ ಇರಲಿಲ್ಲ. ಆವಾಗ ಬಿಟ್ಟಿರೋ ಈಚೆ ಅದು ಇಷ್ಟು ದಿನಕ್ಕೆ ದೊಡ್ಡದಾಗಿದೆ. ಇವಾಗ ಹೊಸ್ದಾಗಿ ಬಂದಿರೋ ಕಾಯಿಗಳು ನಿಮಗೆ ನೋಡಿಸ್ದೆ ಇವಾಗ ಆಗಲೇ. ಈ ಥರ ಬೀಜದಿಂದ ಬೆಳೆಸಿರೋವ 5 ವರ್ಷದ ಮೇಲೆ ಮೊದಲ ವರ್ಷ ಅಷ್ಟು ಬಿಡಲ್ಲ, ಒಂದೋ ಬಿಡುತ್ತೆ ಅಥವಾ ಉದುರೋಗುತ್ತೆ ಹೂವು. 2ನೇ ವರ್ಷದಿಂದ ಸ್ವಲ್ಪ ಬಿಡುತ್ತೆ, ಮತ್ತು 3ನೇ ಸರಿ ಬಿಟ್ಟಾಗ ವರ್ಷಕ್ಕೆ ಬಿಡ್ತಾನೆ ಇರ್ತವೆ ಇವು ಮಧ್ಯ ಮಧ್ಯ. ಇವಕ್ಕೇನು ಸೀಸನ್ನು ಅಂತೇನಿಲ್ಲ, ಸೀಸನಲ್ಲಿ ಜಾಸ್ತಿ ಬರ್ಬೋದೇನೋ. ಇವಾಗ ಮಾತ್ರ ನಾವು ಒಂದು ಸರಿ ಕಿತ್ತಿದ ಮೇಲೆ 2ನೇ ಸರಿ ಹೂವು ಹಾಕ್ತಾನೇ ಇರ್ತವೆ. ಈ ಥರ ನೋಡಿ ನೋಡಿ ದೋರ್ಗಾಯಿ ಇರೋವಾಗ ಕಿತ್ಬಿಟ್ರೆ ಚೆನ್ನಾಗಿರುತ್ತೆ. ನಮಗೆ ನಮ್ಮನೇಲಿ ದೋರ್ಗಾಯಿನೇ ಇಷ್ಟಪಡೋದು, ಹಣ್ಣಾದ್ಮೇಲೆ ಇಷ್ಟಪಡಲ್ಲ. ನೋಡಿ ಮೊನ್ನೆ ನಮಗೆ ಎಲ್ಲ ತೋರಿಸಿದ್ನಲ್ಲ, ಆ ಅಳಿಲೆಲ್ಲ ಹಾಳು ಮಾಡಿದ್ದು. ಮತ್ತೆ ಇವಾಗ ನೋಡಿ ಗೊಂಚಲು ಗೊಂಚಲಾಗಿ ಮೊಗ್ಗು ಆಗ್ತಾ ಕಾಯಿ ಆಗ್ತಾ ಇದ್ದಾವೆ. ನೋಡ್ಬೇಕು ಈ ಸರಿ ಏನೂ ಕಟ್ಟಲ್ಲ, ಅದಷ್ಟಕ್ಕದೇ ನಮಗೆಷ್ಟು ನಮ್ಮ ಮನೇಲಿ ಬರ್ದಿರುತ್ತೋ ಅಷ್ಟು ಕಾಯಿ ಸಿಗಲಿ, ತಿನ್ನೋಷ್ಟು ತಿನ್ನಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಯಾಕೆಂದರೆ ಇವಾಗ ಆಪಿನೂ ಓಡಾಡ್ತಿರುತ್ತೆ, ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಈ ಸರಿ ಕಾಯಿ ಜಾಸ್ತಿನೇ ಬಿಡುತ್ತೆ ಅದು ಗ್ರಾಫ್ಟೆಡು. ಇನ್ನೂ ಒಂದು ಇದು ಅಷ್ಟೇ, ಎಲ್ಲ ತಿಂದಿತ್ತಲ್ವ, ಇದರಲ್ಲೂ ಒಂದು 5-6 ಕಾಯಿ ಇದ್ವು ರಿಪಾಟ್ ಮಾಡಿದ ಮೇಲೆ. ಅದು ಹೋಗ್ಬಿಟ್ವು. ಇವಾಗೂ ಇದರಲ್ಲಿ ಒಂದೊಂದು ಸ್ಟಾರ್ಟ್ ಆಗಿದ್ದಾವೆ. ಅಂಜೂರ ಒಂದು ದೊಡ್ಡದಾಗಿರೋದು ಈ ಸೈಡ್ ತಂದು ಹಾಕಿದ್ದೆ ಮೊದಲು, ಅದರ ಒಂದು ಕಾಯಿ ಏನೋ ಸರಿ ಇಲ್ಲ. ಇದು ನೋಡಿ ರೀಪಾಟ್ ಮಾಡಿದ್ದು ಬೀಜದಿಂದ ಬಂದಿರೋದು. ಇದರಲ್ಲೂ ಆಗಿದೆ ಹೂವು, ಅಂದರೆ ಅದರಲ್ಲಿ ಆದಷ್ಟು ಆಗಿಲ್ಲ. ಮೊದಲು ಸರಿ ಕಾಯಿ ಬಿಟ್ಟಿರೋವೆಲ್ಲ ಅವು ಸುಮಾರು ಒಂದು 8-10 ಕಾಯಿ ಇದ್ವೇನೋ ಎರಡು ಗಿಡದಿಂದ ಸೇರಿರೋವು, ಅಷ್ಟೂ ಅವೇ ತಿಂದವು. ಇನ್ನೂ ಹಣ್ಣು ಆಗಿರಲಿಲ್ಲ, ಆ ಥರ ತಿಂದ್ವು ಅಷ್ಟೇ. ನೋಡಿಸಿದ್ದೀನಿ ನಿಮಗೆ ಅದು ಎಷ್ಟು ಚಿಕ್ಕದಾಗಿತ್ತು ಅಂತ. ಆಮೇಲೆ ಇವತ್ತು ಒಂಚೂರು ಒಂದು ಮೂಲಂಗಿ ಇತ್ತು, ತುಂಬ ಉದ್ದ ಬೆಳೆದಿತ್ತು ಅನಿಸುತ್ತೆ. ಆಮೇಲೆ ಸೈಡಿಂದ ಹಿಂಗೆ ಗೆಡ್ಡೆ ಇಳ್ಕೊಂಬಿಟ್ಟಿತ್ತು ಅನಿಸುತ್ತೆ. ಕಿತ್ತವಾಗ ಅದು ಕಟ್ಟಾಗ್ಬಿಡ್ತು. ಆಮೇಲೆ ಮತ್ತೆ ನೋಡಿ ಈ ಥರ ಬೆಳೆದಿತ್ತು ಅನಿಸುತ್ತೆ. ನಾನು ಕೀಳೋವಾಗ ಅಲ್ಲಿ ಬೊರ್ದ್ಬಿಟ್ಟು ಬಂತದು. ಕಿತ್ಬಿಟ್ಟು ಎರಡು ಮತ್ತೆ ಮಣ್ಣಾಗದ್ಬಿಟ್ಟು ತಗೊಂಡಿದ್ದಾಯಿತು. ಒಂದು ಮೂಲಂಗಿ ಇದೆ, ಇದು ಚಟ್ನಿ ಮಾಡ್ಕೊಬೋದು ಒಂದಿದ್ದರೆ, ಅಥವಾ ಸಾಂಬಾರಿಗೂ ಹಾಕ್ಕೋಬೋದು. ರೌಂಡ್ ರೌಂಡ್ ಕಚ್ಚಿದ್ರೆ ಒಂದು ಒಪ್ಪತ್ತಿಗೆ ಆಗುತ್ತೆ. ಆಮೇಲೆ ಇವತ್ತು ನೋಡಿ ದಾಸವಾಳ ತೋರಿಸಿದ್ನಲ್ಲ, ಇಷ್ಟು ಹೂವು ದಾಸವಾಳ ಸಿಕ್ಕಿದೆ. ಖುಷಿ ಆಗತ್ತೆ, ತುಂಬ ಖುಷಿ ಆಯ್ತು ನನಗೆ ಇವತ್ತಂತೂ. ಎಷ್ಟೋ ದಿನಕ್ಕೆ ಇಷ್ಟು ದಾಸವಾಳ ಸಿಕ್ಕಿರೋದು. ಆಮೇಲೆ ತೊಂಡೆಕಾಯಿ, ಟೊಮೊಟೊ, ಬದನೆಕಾಯಿ, ಒಂದು ಇದು ಚೇಪೆಕಾಯಿ, ಆಮೇಲೆ ಎರಡು ಬಿಳಿ ಬದನೆಕಾಯಿ, ಆಮೇಲೆ ಒಂದು ಸ್ವಲ್ಪ ಬದನೆಕಾಯಿ. ಅವತ್ತು ವಾರದ ದಿನ ಅಂತ ಹೇಳಿದ್ನಲ್ಲ ನೋಡಿ, ಪೂಜೆ ಮಾಡಿದ್ದೀನಿ. ಅಷ್ಟು ಹೂವು ಸಿಕ್ಕಿದೆ ಅವತ್ತು. ಎಷ್ಟೊಂದು ಹೂವು ಸಿಕ್ಕಾಗೆಲ್ಲ ನಮಗೆ ಅಲಂಕಾರ ಮಾಡೋಕ್ಕೆ ಖುಷಿಯಾಗುತ್ತೆ. ಹೊಸಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.